ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳ್ರಿ. ನಾವಿವತ್ತು ಬಂದಿದ್ದೀವಿ ನಮ್ಮದೇ ಆದಂಥ ಹೊಲಕ್ಕೆ. ಮೊದಲನೇದಾಗಿ ನಮ್ಮ ಹೊಲದಲ್ಲಿ ಬನ್ನಿ ಮಹಾಕಾಳಮ್ಮ ಇದೆ. ಬನ್ನಿ ಮಹಾಕಾಳಮ್ಮಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತು ನಾವು 9 ಎಕರೆ ಗೋವಿನ ಜೋಳವನ್ನು ಹಾಕಿದ್ದೀವಿ, 1 ಎಕರೆ ಶೇಂಗಾ ಹಾಕಿದ್ದೀವಿ. ಇವತ್ತು ಗೋವಿನ ಜೋಳ ಇಲ್ಲಿದೆ. ಗೋವಿನ ಜೋಳದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇವತ್ತು ನಿಮಗೆ ಅದಕ್ಕೆ ಯಾವ ರೀತಿ ಗೊಬ್ಬರ ಹಾಕಿದ್ವಿ, ಯಾವ ರೀತಿ ಔಷಧಿನ ಸಿಂಪಡಣೆ ಮಾಡಿದ್ವಿ, ಅದು ಯಾವ ಸ್ಟೇಜಲ್ಲಿದೆ ಅನ್ನೋದನ್ನು ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಾವು ಈ ಗೋವಿನ ಜೋಳವನ್ನು ಜೂನ್ 3ನೇ ತಾರೀಕಿಗೆ ಬಿತ್ತನೆ ಮಾಡಿದೇವೆ ರೀ. ಇವತ್ತು ಬಂದುಬಿಟ್ಟು ತಾರೀಕು ಸೆಪ್ಟೆಂಬರ್ 6. ಎಲ್ಲ ಚೆನ್ನಾಗಿದೆ. ಒಂದೊಂದು ಕಡೆ ಸ್ವಲ್ಪ ಸ್ವಲ್ಪ ಹಾಳಾಗಿದೆ. ಮಳೆ ಜಾಸ್ತಿ ಬಂದು ನಿಂತಿದೆಲ್ಲ, ಅಲ್ಲೆಲ್ಲ ಸ್ವಲ್ಪ ಹಾಳಾಗಿದೆ. ಈಗ ಇದೊಂದು 4-5 ಎಕರೆ ಇದೆ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಎಕರೆ 1 ಎಕರೆ ಮಟ್ಟಿಗೆ ಹೋಗಿದೆ. ಲಾಸ್ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಲಾಸ್ ಆಗಿದೆ. ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ ನಮ್ಮ ಹಾವೇರಿ ಭಾಗದಲ್ಲಿ. ಸ್ವಲ್ಪ ಗೋವಿನ ಜೋಳ ಸ್ವಲ್ಪ ಲಾಸೂ ಆಗಿದ್ದಾವೆ. ಈ ಗೋವಿನ ಜೋಳದ ಬಗ್ಗೆ ನಾನು ನಿಮ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅಂದ್ರೆ 20-20 ಹಾಕಿ ಬಿತ್ತಿದ್ವಿ. ಎಕರೆಗೆ ಒಂದೊಂದು ಚೀಲ 20-20 ಹಾಕಿ ಬಿತ್ತಿದ್ವಿ. ನಾವು ಟ್ರ್ಯಾಕ್ಟರ್ ಬಿತ್ತಿಗಿಂದ ಬಿತ್ತಿಸಿದ್ವಿ ರೀ. ಇವತ್ತಿಗೆ ನಮ್ದು 93 ದಿವಸದ ಬೆಳೆ ಇದೆ. ನಮ್ಮದು ಸ್ವಲ್ಪ ಇಲ್ಲೇ ಸ್ವಲ್ಪ ನೀರು ತಾಗೋದಿಲ್ಲ, ನೀರು ತಾಗ್ಲಿಲ್ದ ಕಡೆ ಸ್ವಲ್ಪ ಚೆನ್ನಾಗಿದೆ ಗೋವಿನ ಜೋಳ. ನಾವು ಜೂನ್ 3ನೇ ತಾರೀಕಿಗೆ ಬಿತ್ತಿದ್ವಿ ರೀ. ಜೂನ್ 3ನೇ ತಾರೀಕು ಬಿತ್ತಿಂದ ಒಂದು ಯೂರಿಯಾ ಎಕರೆಗೆ ಒಂದು ಚೀಲ ಯೂರಿಯಾ, ಎಕರೆಗೆ ಒಂದು ಚೀಲ ಸಟ್ರೇಟು. ಅಂದ್ರೆ ಸಟ್ರೇಟ್ ಅಂದರೆ ಕ್ಯಾಲ್ಸಿಯಂ ಮ್ಯಾಗ್ನೀಸಿಯಂ ಸಲ್ಫರ್ ಇರುತ್ತೆ ಅದರಲ್ಲಿ. ಅದನ್ನೊಂದು ಹಾಕಿ ಒಂದೇ ಗೊಬ್ಬರ ಹಾಕಿದ್ವಿ ರೀ. ಅಂದರೆ ಬಿತ್ತಿಂದ ಒಂದು 20 ದಿವಸಕ್ಕೆ ಅದನ್ನು ಹಾಕಿದ್ವಿ. ಆಮೇಲೆ ಇದಕ್ಕೇನು ಅಷ್ಟು ರೋಗ ಕಾಣಿಸ್ಕೊಳ್ಳಿಲ್ಲ, ಔಷಧಿನ ಯಾವುದು ಸಿಂಪಡಣೆ ಮಾಡಲಿಲ್ಲ. ಆಮೇಲೆ ನೆಕ್ಸ್ಟ್ ಟೈಮ್ ಮತ್ತೊಂದು 15 ದಿವಸ 20 ದಿವಸ ಬಿಟ್ಟ ಮೇಲೆ ಸ್ವಲ್ಪ ರೋಗ ಅಲ್ಲಲ್ಲೇ ಲದ್ದಿ ಹುಳ ಅಂದರೆ ಸೈನಿಕ ಹುಳ ಅಂತಾರಲ್ಲ, ಸೈನಿಕ ಹುಳ ಬಂತು. ಸೈನಿಕ ಹುಳಕ್ಕೆ ಒಮ್ಮೆ ಔಷಧಿನ ಸಿಂಪಡಣೆ ಮಾಡಿದ್ವಿ. ಇಮಾಮೆಕ್ಟಿನ್ ಬೆಂಜೋವೇಟು, ಪ್ರೊಪೆನಪಾಸ್ ಇವೆರಡನ್ನು ಸೇರಿಸ್ಕೊಂಡು ಗೋವಿನ ಜೋಳಕ್ಕೆ ಔಷಧಿನ ಸಿಂಪಡಣೆ ಮಾಡಿದ್ವಿ. ಮತ್ತು ಒಂದು 15 ದಿವಸ ಔಷಧಿನ ಸಿಂಪಡಣೆ ಮಾಡಿದ್ರೆ 15 ದಿವಸ ಬಿಟ್ಬಿಟ್ಟು ಮತ್ತೆ ಗೊಬ್ಬರ ಹಾಕಿದ್ವಿ ರೀ. ನಾನು ನಿಮಗೆ ಹೊಲವನ್ನು ತೋರಿಸ್ತಾನೆ ಹೋಗ್ತಾ ಇದ್ದೇನೆ. ಈಗ ಗೊಬ್ಬರ ಹಾಕಿದ್ವಿ, ಎಲ್ಲೆಲ್ಲಿ ಹೆಂಗಿದೆ ಏನು ಅಂತ. ಮತ್ತು ಆದಮೇಲೆ ಎಕರೆಗೆ ಒಂದು ಚೀಲ ಯೂರಿಯಾ, ಒಂದು ಅರ್ಧ ಚೀಲ ಪೊಟ್ಯಾಶು, ಎಕರೆಗೆ 1.5 ಚೀಲದಂತ ಹಾಕಿಂದ ಒಂದು ನಾವು ಒಂದು ಔಷಧಿಯನ್ನು ಸಿಂಪಡಣೆ ಮಾಡೋದು ಒನ್ ಟೈಮ್ ಮಾತ್ರ, 2 ಟೈಮ್ ಗೊಬ್ಬರ ಹಾಕಿದ್ದೀವಿ. ಇವಾಗ ನಮ್ದು ಅಡ್ಡಿ ಇಲ್ಲ, ಗೊಂಜಾಳ ಚೆನ್ನಾಗಿದೆ. ನಾವು ವರ್ಷ ಒಂದು 2-3 ಥರದ ಕಂಪ್ನಿ ಗೊಂಜಾಳ ಹಾಕ್ತೀವಿ. ಈ ವರ್ಷ ಮಾತ್ರ ನಾವು ರಾಶಿ ಕಂಪ್ನಿದು ಎಲ್ಲ ರಾಶಿ ಕಂಪ್ನಿದು ಅಷ್ಟೇ ಹಾಕಿದ್ದೀನಿ. ರಾಶಿ ಕಂಪ್ನಿದು R 3414 ಅಂತ ಗೋವಿನ ಜೋಳ. ನಾನು ನಿಮಗೆ ಆಗಲೇ ಹೇಳ್ದಂಗೆ ಸ್ವಲ್ಪ ಪ್ರಮಾಣದಲ್ಲಿ ಒಂದು 20% ಹಾಳಾಗಿದೆ. ಈ ವರ್ಷ ಹಾವೇರಿ ಭಾಗದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಆಗಿದೆ. ನೋಡಿರಿ, ನಾನು ಎಲ್ಲ ಒಳಗೆಲ್ಲ ಹೋಗ್ತಾ ಇದ್ದೀನಿ. ಗೋವಿನ ಜೋಳದಲ್ಲಿ ಎಲ್ಲ ಚೆನ್ನಾಗಿದೆ. ಒಂದು ಕಡೆ ಸ್ವಲ್ಪ ಸಣ್ಣ ಸಣ್ಣ ತೆನಿ ಕಿತ್ತಿದೆ, ಒಂದು ಕಡೆ ಚೆನ್ನಿ ಚೆನ್ನಾಗಿದೆ.
ಚೆನ್ನಾಗಿದೆ. ನಮ್ಮ ಆ ಟೈಮ್ನಾಗ ಸರಿಯಾಗಿ ಮಳಿನೂ ಆಗಲಿಲ್ಲ. ಬಿತ್ತಿಂದ ಒಂದು ವಾರ ಮಳೆ ಆಗಲಿಲ್ಲ ರೀ ಇದಕ್ಕೆ. ಮಳೆ ಆದಕ್ಕೆ ಅಲ್ಲಲ್ಲೇ ಸ್ವಲ್ಪ ಗ್ಯಾಪ್ ಆಗಿದೆ. ಒಂದು 20% ಕಾಳು ಹುಟ್ಟಿಲ್ಲ ರೀ ಅವಾಗ, ಒಂದು 80% ಕಾಳು ಹುಟ್ಟಿದೆ. ಮಳೆ ಸ್ವಲ್ಪ ಆ ಟೈಮ್ನಾಗ ಕೈ ಕೊಟ್ಟು ಬಿತ್ತಿಂದ ಒಂದು ವಾರ ಮಳಿನೇ ಆಗಲಿಲ್ಲ. ಹಾಗಾಗಿ ಇವಾಗ ಇದು ಕಾಳು ಯಾವ ಥರ ಆಗಿದೆ, ಹೆಂಗೆ ಕಟ್ಟಿದೆ ಅನ್ನೋದನ್ನು ನಾನು ನೋಡಿಲ್ಲ. ನಾನು ಬಂದಾಗಲೇ 8-10 ದಿವಸ ಆಯಿತು. ಹಾಲುಗಾಳಿದ್ದಾಗ ಅಂದ್ರೆ ಗೊಂಜಾಳ ತಿನ್ನಕ್ಕೆ ಬರೋಕೆ ಬಂದಾಗ ಮುರ್ಕೊಂಡು ಹೋಗಿದ್ದೆ, ಅದು ಬಿಟ್ಟರೆ ಇನ್ನೂ ಬಂದಿದ್ದಿಲ್ಲ. ಇವಾಗ ನೋಡ್ಕೊಂಡು ಹೋಗೋಣ್ರಿ. ನೋಡ್ರಿ, ಇವಾಗ ಗೋವಿನ ಜೋಳನ ಸುಲಿದೀನಿ, ಯಾವ ಥರ ಇದೆ ಅನ್ನೋದನ್ನು. ತುಂಬ ತುದಿ ಮಟನೂ ಕಾಳು ಕಟ್ಟಿದೆ. ಇಲ್ಲೊಂದು ಹುಳ ಇದೆ ನೋಡ್ರಿ, ಸೈನಿಕ ಹುಳ ಅಂತಾರಲ್ಲ, ಲದ್ದಿ ಹುಳ ಅಂತಾರೆ ನಮ್ಮ ಹಾವೇರಿ ಭಾಗದೊಳಗೆ. ಇದು ನೋಡ್ರಿ, ನಾವು ಔಷಧಿನ ಸಿಂಪಡಣೆ ಮಾಡಿದಾಗ ಇದು ನಮ್ಮ ಹೊಲ ಅಂತಲ್ಲ, ಎಲ್ಲ ಹೊಲದಲ್ಲಿ ಇದೆ ಸೈನಿಕ ಹುಳ. ಇದು ತೆನೆ ಆದರೂ ಸಹಿತ ಕಾಳನ್ನು ತಿಂತಾ ಇದೆ, ಹಾಲುಗಳನ್ನು ತಿಂತಾ ಇದೆ. ಇದೊಂದು ಸೈನಿಕ ಹುಳ ನಮ್ಮ ರೈತರಿಗೆ ಭಾಳ ಮಾರಕವಾಗಿದೆ. ಇದನ್ನು ಹೆಂಗಾದರೂ ಮಾಡಿ ಕಂಟ್ರೋಲ್ ಮಾಡ್ಬೇಕಂತ ಭಾಳ ಜನ ಭಾಳ ದಿನದಿಂದ ನೋಡ್ತಾ ಇದ್ದಾರೆ. ಆದರೂ ಇದು ಔಷಧಿ ಹೊಡೆದಾಗ ಸಿಂಪಡಣೆ ಮಾಡಿದಾಗ ಹೋಗುತ್ತೆ. ಮತ್ತು ಇದು ಆ ಆಟ ಲಾಸ್ಟ್ ಟೈಮೆಲ್ಲ ಆಗ್ತಾ ಇರಲಿಲ್ಲ. ಇವಾಗ ಒಂದು 2 ವರ್ಷದಿಂದ ತೆನೆಯಲ್ಲೇ ಒಳಗೆ ಕುಂತಿರ್ತದೆ ಇದು. ಸ್ವಲ್ಪ ಒಂದು 10% ಕಾಳನ್ನು ತಿಂತೈತ್ರಿ ಇದು. ಸ್ವಲ್ಪ ರೈತರು ಅಲ್ಲೊಂದು ಸ್ವಲ್ಪ ಪ್ರಮಾಣ ಲಾಸ್ ಆಗ್ತೈತಿ. ತೆನೆ ಎಲ್ಲ ಹೊಲದಲ್ಲಿನೂ ಒಂದೇ ಥರ ಇದೆ, ಆದರೂ ಅಡ್ಡಿಲ್ಲ. ಗೋವಿನ ಜೋಳ ಚೆನ್ನಾಗಿದೆ ಈ ವರ್ಷ. ಲಾಸ್ಟ್ ಇಯರ್ ಒಂದು 22ರಿಂದ 25 ಕ್ವಿಂಟಲ್ ತೆಗೆದಿದ್ವಿ ನೋಡ್ರಿ. ಇದಕ್ಕೆ ನಾವು ಒಂದು 3 ಬಾರಿ ಎಡೆ ಕುಂಟೆಯನ್ನು ಹೊಡೆದಿದ್ದೀವಿ. 3 ಬಾರಿ ಎಡೆ ಕುಂಟೆ ಹೊಡೆದ್ರೂ ಸಹಿತ ಜಾಸ್ತಿ ಕಳೆ ಆಗಿದೆ. ಅಂದರೆ ಮಳೆ ಬಿಡಲೇ ಇಲ್ಲ, ಜಿನಿ ಜಿನಿ ಸಣ್ಣ ಮಳೆ ಐತೆ ಐತ್ರಿ ಇದಕ್ಕೆ. ನಮ್ಗೆ ಇನ್ನೂ ಇವಾಗ ಒಂದು 2-3 ದಿವಸ, 2 ದಿವಸ, ಒಂದು 2 ದಿವಸ ಆಯ್ತು ಅಷ್ಟೇ ಮಳೆ ಹೊಳು ಆಗಿಬಿಟ್ಟು. ಇಲ್ಲಿವರೆಗೂ ನಮ್ಮದು 2ರಿಂದ 2 ತಿಂಗಳಾಯಿತು. 2 ತಿಂಗಳಿಂದ ಮಳೆ, 2-2.5 ತಿಂಗಳಿಂದ ಮಳೆ ಹಿಡ್ಕೊಂಡದ್ದು ಬಿಟ್ಟೇ ಇಲ್ಲ.
ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ವಿಡಿಯೋವನ್ನು ಎಲ್ಲ ರೈತರು ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು ಹೇಳ್ತೀವಿ ರೀ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ಹೇಳಬೇಕಂದ್ರೆ ಕಮೆಂಟ್ನಲ್ಲಿ ತಿಳಿಸಿ.